ಹೆಲೋ ಎಲ್ಲರಿಗೂ ನಮಸ್ಕಾರ. ವೈಕುಂಠ ಏಕಾದಶಿ ನಮ್ಮ ಸೈಡ್ ಹನುಮಾನ್ ದೇವಸ್ಥಾನದಲ್ಲಿ ಯಾವ ಥರ ಮಾಡ್ತಾರೆ ಅಂತ ನೋಡೋಣ. ಇಲ್ಲಿ ಫುಲ್ಲು ಎಂಟ್ರೆನ್ಸಲ್ಲಿ ರೋಡಲ್ಲಿ ರ ಎಲ್ಲ ರಂಗೋಲಿ ಕಾಂಪಿಟೇಷನ್ಸ್ ಇಟ್ಟಿದ್ದಾರೆ. ರಂಗೋಲಿ ಕಾಂಪಿಟೇಷನ್ಸ್ ನಾವು ಒನ್ ಕಿಲೋಮೀಟರ್ ಇದೆ. ಒನ್ ಕಿಲೋಮೀಟರ್ ಫುಲ್ಲುನು ಅಲ್ಲಿಂದ ದೇವಸ್ಥಾನದವರೆಗೂ ರಂಗೋಲಿ ಕಾ ರಂಗೋಲಿ ಅಲ್ಲಲ್ಲೆಲ್ಲ ರಂಗೋಲಿ ಹಾಕ್ಕೊಂಡು ಹೋಗಿದ್ದಾರೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ತುಂಬ ಅಟ್ರಾಕ್ಷನ್ ಮಾಡುತ್ತೆ ಆ ರಂಗೋಲಿಗಳೆಲ್ಲ ನೋಡಿ. ಫಸ್ಟ್ ಆನೆ ಎಂಟ್ರೆನ್ಸಲ್ಲಿ welcome ಮಾಡುತ್ತೆ, ಮತ್ತು ವೆಂಕಟರಮಣ ಸ್ವಾಮಿ ದರ್ಶನ ಆಗುತ್ತೆ. ಇಲ್ಲಿ ಫುಲ್ಲು ವರ್ಷ ವರ್ಷನೂ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ. ರಾಮರ ಭಕ್ತ ಹನುಮ ಹನುಮನ ರಾಮರಿಗೆ ರಾಮರ ದೇವಸ್ಥಾನಕ್ಕಿಂತ ಹನುಮನ ದೇವಸ್ಥಾನದಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ ನಮ್ಮ ಸೈಡು. ವೆಂಕಟರಮಣ ಸ್ವಾಮಿ ದರ್ಶನ ಆಗಿದ ತಕ್ಷಣ ಹನುಮನ ದರ್ಶನ ಆಗುತ್ತೆ. ಅಲ್ಲಿ ಫುಲ್ಲು ಸೈಡ್ಗಳಲ್ಲಿ ಎರಡೂ ಸೈಡೂ ತುಂಬ ಚೆನ್ನಾಗಿ ಅದರ ದೇವ್ರುಗಳೆಲ್ಲ welcome ಮಾಡೋ ಥರ ಒಂದೊಂದು ಒಂದೊಂದು ಸೈಡು ಒಂದೊಂದು ದೇವ್ರುಗಳು welcome ಮಾಡೋ ಥರ ನೋಡಿ. ಇಲ್ಲಿ ಗ ಗಣೇಶಗಳಿದೆ. ಆ ಗಣೇಶ ಮಧ್ಯದಲ್ಲಿ ಯಾವ ಥರ ವಾಲ್ಗ ಊದ್ತಾರೆ ಎಲ್ಲ ಅನ್ನೋದು ಎಲ್ಲ ಥರ ಗಣೇಶನೂ ಇದ್ದಾವೆ. ಗಣೇಶನ ನೋಡೋದಕ್ಕೆ ಎಲ್ಲರಿಗೂ ತುಂಬ ಇಷ್ಟ. ಅದರಲ್ಲಿ ಇಲ್ಲಿ ನಾದಸ್ವರ, ತಾಳ, ಮೇಳ ಎಲ್ಲ ಇಟ್ಕೊಂಡು ಗಣೇಶ ಅಂದರೆ ಎಷ್ಟು ಸಖತ್ತಾಗಿ ಕಾಣಿಸ್ತಾರೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣೇ ಸಾಲಲ್ಲ, ಅಷ್ಟು ಸುಂದರವಾಗಿ ಗಣೇಶನಲ್ಲಿ ಇದು ಮಾಡಿದ್ದಾರೆ. ಮತ್ತು ಇನ್ನು ಹಂಗೆ ಕೃಷ್ಣ, ಮ ರಾಮರು ರಾ ಎಲ್ಲನೂ ವೆಂಕಟರಮಣ ಸ್ವಾಮಿನ ಸ್ಟೋನ್ಸಲ್ಲಿ ಮಾಡಿರೋ ವೆಂಕಟರಮಣ ಸ್ವಾಮಿನ ಇಟ್ಟಿದ್ದಾರೆ. ಇಲ್ಲಿ ವೆಂಕಟರಮಣ ಸ್ವಾಮಿ ಮುಂದೆಗಡೆ ಬಂದು ತೊಟ್ಲಿಟ್ಟಿದ್ದಾರೆ. ಇದು ಫುಲ್ಲು ಸ್ಟೋನ್ಸು, ಸ್ಟೋನ್ಸ್ಗೆ ಲೈಟಿಂಗ್ಸ್ ಬಿಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಮತ್ತು ಇದು ಎಂಟ್ರೆನ್ಸ್ ಒಳಗಡೆ ಬಂದ ತಕ್ಷಣ ಒಳಗಡೆ ಜೋಳ ಮತ್ತು ಬದನೆಕಾಯಿ, ಉದ್ದ ಬದನೆಕಾಯಿ ಅದರಲ್ಲಿ ಡೆಕೋರೇಷನ್ ಮಾಡಿದ್ದಾರೆ ಮೇಲೆಗಡೆ. ಮತ್ತು ಒಳಗಡೆ ಹೋಗಿ ಸ್ವಲ್ಪ ಒಳಗಡೆ ಫ್ಲವರ್ಸಲ್ಲಿ ಡೆಕೋರೇಷನ್ಸ್ ಮಾಡಿದ್ದಾರೆ. ಮತ್ತು ದೇವಸ್ಥಾನ ಒಳಗಡೆ ಹೋದರೆ ಕುಂಬಳಕಾಯಿ, ಅಡುಗೆ ಮಾಡೋ ಕುಂಬಳಕಾಯಿ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟಾಗಿ ಕಲರ್ ಕಲರಾಗಿ ಯೆಲ್ಲೋ ಕಲರು, ಆರೆಂಜ್ ಕಲರ್ ಎಷ್ಟು ಸಖತ್ತಾಗಿ ಅಟ್ರ್ಯಾಕ್ಟ್ ಮಾಡ್ತೈತೆ ಅಂದರೆ ಜನಗಳನ್ನ ಅಷ್ಟೇ ಸಖತ್ತಾಗಿ ಡೆಕೋರೇಷನ್ಸ್ ಮಾಡಿದ್ದಾರೆ ಆ ಕುಂಬಳಕಾಯಲ್ಲಿ. ಅದೇ ಚಿಕ್ಕ ಚಿಕ್ಕದಾಗಿ ನೋಡೋದಕ್ಕೆ ಎಷ್ಟೋ ಚೆನ್ನಾಗಿ ಕಾಣಿಸ್ತೈತಲ್ಲ. ಮತ್ತು ಇಲ್ಲಿ ಹೋಗ್ಬೇಕು ದೇವಸ್ಥಾನ ರೌಂಡ್ ಹಾಕ್ಬೇಕಂದ್ರೆ ಮೇಲೆಗಡೆ ಫ್ಲವರ್ಸ್ ಮಾಡಿದ್ದಾರೆ, ಫ್ಲವರ್ಸಲ್ಲಿ ಡೆಕೋರೇಷನ್ಸ್ ಮಾಡಿದ್ದಾರೆ. ದೇವ್ರನ್ನ ನೋಡೋದಕ್ಕೆ ಹೋಗೋದಕ್ಕೆ ಮೊದಲು ಈ ದೇವ್ರು ಕಾಣಿಸುತ್ತೆ. ಇದನ್ನು ಫಸ್ಟ್ ಮಿರರಲ್ಲಿ ನೋಡಿ ಆಮೇಲೆ ದೇವ್ರನ್ನ ನಾವು ಕೆಳಗಡೆಯಿಂದ ಬಂದು ಹಿಂದೆ ನಿಂತ್ಕೊಂಡ್ರೆ ತಿರುಗಿ ನೋಡಿದ್ರೆ ದೇವ್ರು ಕಾಣಿಸುತ್ತೆ. ಫಸ್ಟ್ ನೋಡಬೇಕಾಗಿರೋದು ಮಿರರಲ್ಲಿ ಆ ದೇವ್ರನ್ನ. ಮತ್ತು ನೋಡಿ ಇಲ್ಲಿ ಒಳಗಡೆ ಬಂದು ಇಲ್ಲಿನೂ ಅಷ್ಟೇ ಜೋಳದಲ್ಲಿ ಇದು ಫಸ್ಟ್ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ನಾವು ಒಳಗಡೆ ಹೋಗ್ಬೇಕಾದ್ರೆ ಅದು ಅದು ಸ್ಟೋನ್ಸಲ್ಲಿ ಡೆಕೋರೇಷನ್ಸ್ ಮಾಡಿದ್ದಾರೆ ದೇವ್ರನ್ನ. ಸುತ್ತು ದೇವ ಗರ್ಭಗುಡಿ ಸುತ್ತೂನು ಜೋಳದಲ್ಲಿ ಇದರಲ್ಲಿ ಡೆಕೋರೇಷನ್ಸ್, ಜೋಳ ಮತ್ತು ಬದನೆಕಾಯಿ ಇದರಲ್ಲೇ ಡೆಕೋರೇಷನ್ಸ್ ಮಾಡಿದ್ದಾರೆ. ಮತ್ತು ಈಚೆಗಡೆ ಬಂದರೆ ಮತ್ತೆ ಬೂತ್ ಕುಂಬಳಕಾಯಿ ಇದರಲ್ಲೇ ಡೆಕೋರೇಷನ್ಸ್ ಮಾಡಿದ್ದಾರೆ. ದೇವ್ರನ್ನೂ ಅಷ್ಟೇ ಸಖತ್ತಾಗಿ ಡೆಕೋರೇಷನ್ಸ್ ಮಾಡಿದ್ದಾರೆ. ಇಲ್ಲಿ ಅಂತೂ ವರ್ಷ ವರ್ಷ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. Thank you.